ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. Shweta Motherhood daily updates YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಗರ್ಭಿಣಿಯರು ಯಾವೆಲ್ಲ ಪೊಸಿಷನಲ್ಲಿ ಮಲ್ಕೋಬೇಕು, ಯಾವ ಪೊಸಿಷನಲ್ಲಿ ಮಲ್ಕೊಂಡ್ರೆ ಸರಿಯಾಗಿರುತ್ತೆ ಅಂತ ಇವತ್ತು ತಿಳ್ಕೊಳ್ಳೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ಎಂಡ್ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಗರ್ಭಿಣಿಯರು ಒಂದು ತಿಂಗಳಿಂದ ಮೂರು ತಿಂಗಳವರೆಗೂ ಅವರು ಯಾವ ಪೊಸಿಷನಲ್ಲಾದರೂ ಮಲ್ಕೋಬೋದು, ಯಾವುದೇ ರೀತಿಯ ತೊಂದರೆ ಇಲ್ಲ. ಲೆಫ್ಟ್ ಸೈಡ್, ರೈಟ್ ಸೈಡ್, ಸ್ಟ್ರೈಟಾಗಿ ಅಥವಾ ಹೊಟ್ಟೆನ ಕೆಳಗೆ ಹಾಕ್ಕೊಂಡು ಮಲ್ಕೋಬೋದು, ಯಾವುದೇ ರೀತಿಯ ತೊಂದರೆ ಆಗಲ್ಲ. ಯಾಕೆ ಅಂದರೆ ಮಗು ಇನ್ನೂ ಅಷ್ಟೊಂದು ಡೆವಲಪ್ಮೆಂಟ್ ಆಗಿರಲ್ಲ. ಹಾಗಾಗಿ ನೀವು ಯಾವ ರೀತಿನಾದರೂ ಮಲ್ಕೊಂಡ್ರೂ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ನೀವು ಈ ಮೊದಲೇ ಮೂರು ತಿಂಗಳವರೆಗೂ ನೀವು ಯಾವ ಪೊಸಿಷನಲ್ಲಾದರೂ ಮಲ್ಕೊಳ್ಳಿ. ನೆಕ್ಸ್ಟು ಮೂರು ತಿಂಗಳಿಂದ ಆರು ತಿಂಗಳವರೆಗೂ ಆವಾಗ ನೀವು ಸೈಡಲ್ಲಿ ಮಲ್ಕೋಬೇಕು. Left side or right side, ಆ ಸೈಡಲ್ಲೇ ಮಲ್ಕೋಬೇಕು. ಯಾಕೆಂದರೆ ಸ್ಟ್ರೈಟಾಗಿ ಮಲ್ಕೊಳ್ಳೋದ್ರಿಂದ ನಿಮ್ಮ ನಿಮ್ಮ ಬಾಡಿಗೆ ಹಾಗೆ ನಿಮ್ಮ ಮಗುವಿಗೆ ರಕ್ತ ಚಲನೆ ಅಷ್ಟು ಸರಿಯಾಗಿ ಆಗೋದಿಲ್ಲ. ಹಾಗಾಗಿ ನೀವು ಜಾಸ್ತಿ ಲೆಫ್ಟ್ ಸೈಡಲ್ಲಿ ಮಲ್ಕೊಳ್ಳಿ, ರೈಟ್ ಸೈಡಲ್ಲಿ ಅಷ್ಟೊಂದು ಬೇಡ. ಒಂದು ಒಂದೊಂದು ಸರಿ ಒಂದೇ ಕಡೆ ಮಲ್ಕೊಂಡು ನಿಮಗೆ ಬೆನ್ನು ನೋವು, ಸೊಂಟ ನೋವು ಆಗ್ತಿರುತ್ತೆ. ಆ ಟೈಮಲ್ಲಿ ಪೊಸಿಷನ್ನ ಚೇಂಜ್ ಮಾಡ್ಕೊಳ್ಳಿ, ಯಾವುದೇ ರೀತಿಯ ತೊಂದರೆ ಇಲ್ಲ. ಬಟ್ ಸ್ಟ್ರೈಟಾಗಂತೂ ಮಲ್ಕೊಳಕ್ಕೆ ಹೋಗಬೇಡಿ. ಮಲ್ಕೊಂಡ್ರೆ ಅದೇ ರಕ್ತ ಪರಿಚಲನೆ ಅಷ್ಟೊಂದು ಸರಿಯಾಗಿ ಆಗೋದಿಲ್ಲ. Next six to nine month, ಆರು ತಿಂಗಳಿಂದ ಒಂಬತ್ತು ತಿಂಗಳವರೆಗೂ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಲೆಫ್ಟ್ ಸೈಡಲ್ಲಿ ಮಲ್ಕೊಳ್ಳಿ, ರೈಟ್ ಸೈಡಲ್ಲಿ ಮಲ್ಕೊಳಕ್ಕೆ ಹೋಗಬೇಡಿ. ಏಕೆ ಅಂದರೆ ರೈಟ್ ಸೈಡಲ್ಲಿ ಮಲ್ಗೋದ್ರಿಂದ ನಿಮಗೆ ಜೀರ್ಣಕ್ರಿಯೆ ಅಷ್ಟೊಂದು ಆಗ್ತಾ ಇರಲ್ಲ. ಹಾಗಾಗಿ ಲೆಫ್ಟ್ ಸೈಡಲ್ಲಿ ಮಲ್ಕೊಳ್ಳಿ. ಲೆಫ್ಟ್ ಸೈಡಲ್ಲಿ ನಿಮಗೆ ಜೀರ್ಣ ಆಗಿ ನಿಮ್ಮ ಮಗುಗೂ ಸಹ ಅದು ಹೋಗೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಮಗುವಿಗೆ ಮಗುವಿಗೆ ಮತ್ತು ನಿಮ್ಮ ದೇಹಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ. ಹಾಗೆ ಮಗುನೂ ಸಹ ಚೆನ್ನಾಗಿ ಬೆಳವಣಿಗೆ ಹೊಂದುತ್ತೆ. ಹಾಗೆ ನಿಮಗೆ ಲೆಫ್ಟ್ ಸೈಡಲ್ಲಿ ಪದೇ ಪದೇ ಲೆಫ್ಟ್ ಸೈಡಲ್ಲಿ ಮಲ್ಗೋದ್ರಿಂದ ಒಂದು ಕಡೆ ಪಾರ್ಟ್ಸ್ ಎಲ್ಲ ಪೇನ್ ಬಂದಿರುತ್ತೆ. ಆವಾಗ ಸ್ವಲ್ಪ ರೈಟ್ ಸೈಡಲ್ಲಿ ಮಲ್ಕೊಳ್ಳಿ, ಯಾವುದೇ ರೀತಿ ತೊಂದರೆ ಇಲ್ಲ. ಹಾಗೆ ರಿಲ್ಯಾಕ್ಸ್ ಆಗೋದಕ್ಕೂ ಸಹ ಈ ಟೈಮಲ್ಲಿ ನಿಮಗೆ ಪ್ರೆಗ್ನೆನ್ಸಿ ಸ್ಲೀಪಿಂಗ್ ಪಿಲ್ಲೋ ಅಂತ ಸಿಗುತ್ತೆ. ಆನ್ಲೈನಲ್ಲಿ ಅಮೆಝಾನ್ ಆಗಿರ್ಬೋದು, ಫ್ಲಿಪ್ಕಾರ್ಟಲ್ಲಿ ಸಿಗುತ್ತೆ. ಅದನ್ನ ಬೈ ಮಾಡಿಕೊಂಡು ನೀವು ರೆಸ್ಟ್ ತಗೊಳ್ಳಿ. ನಾವು ಈ ಟೈಮಲ್ಲಿ ಎಷ್ಟು ನಿದ್ದೆ ಮಾಡ್ತೀವೋ ಅಷ್ಟು ಒಳ್ಳೆಯದು. ನಿಮ್ಮ ಆರೋಗ್ಯ ನೀವು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನೇ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಧನ್ಯವಾದಗಳು.